ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಕುಮಟಾ ಪಟ್ಟಣದ ಹನುಮಂತ ಬೆಣ್ಣೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಶೇ. 85.57 ರಷ್ಟು ಫಲಿತಾಂಶ ದಾಖಲಿಸುವ ಮೂಲಕ ಉತ್ತಮ ಸಾಧನೆ ಮಾಡಿದೆ.
ಕುಮಟಾ ಪಟ್ಟಣದ ಹನುಮಂತ ಬೆಣ್ಣೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ 811 ವಿದ್ಯಾರ್ಥಿಗಳು ದ್ವಿತೀಯ ಪಿಯುಸಿ ಪರೀಕ್ಷೆ ಬರೆದಿದ್ದು, 694 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. 101 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಹಾಗೂ 447 ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದಾರೆ. ವಿಜ್ಞಾನ ವಿಭಾಗದಲ್ಲಿ 246 ವಿದ್ಯಾರ್ಥಿಗಳಲ್ಲಿ 227 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಶೇ. 92.5 ಫಲಿತಾಂಶ ಬಂದಿದೆ. 51 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಹಾಗೂ 158 ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದಾರೆ. ವಾಣಿಜ್ಯ ವಿಭಾಗದಲ್ಲಿ 352 ವಿದ್ಯಾರ್ಥಿಗಳಲ್ಲಿ 317 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಶೇ. 91 ಫಲಿತಾಂಶ ದಾಖಲಿಸಿದ್ದಾರೆ. 40 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಹಾಗೂ 210 ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದಾರೆ. ಕಲಾ ವಿಭಾಗದಲ್ಲಿ 213 ವಿದ್ಯಾರ್ಥಿಗಳಲ್ಲಿ 150 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಶೇ. 70.42 ಫಲಿತಾಂಶ ದಾಖಲಾಗಿದೆ. 10 ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್ ಹಾಗೂ 79 ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದಾರೆ. ರಾಜ್ಯಶಾಸ್ತ್ರ 1, ಕನ್ನಡ 1, ಜೀವಶಾಸ್ತ್ರ 2, ಗಣಿತ 1, ಹಿಂದಿ 1, ಸಂಸ್ಕೃತ 14 ವಿದ್ಯಾರ್ಥಿಗಳು 100ಕ್ಕೆ 100 ಅಂಕ ಪಡೆದು ಸಾಧನೆ ಮಾಡಿದ್ದಾರೆ. ವಿಜ್ಞಾನ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ನಮಿತಾ ಗೋವಿಂದರಾಯ್ ನಾಯ್ಕ್ ಶೇ. 97.6, ದ್ವಿತೀಯ ಲಹರಿ ಲಕ್ಷ್ಮಣ್ ದೇಶ್ ಭಂಡಾರಿ ಶೇ. 96.16, ತೃತೀಯ ಭೂಮಿಕಾ ನಾಗೇಶ್ ಹಿಣಿ ಮತ್ತು ವೃಷಾಲಿ ಪಿಎಸ್ ಶೇ. 95.5. ವಾಣಿಜ್ಯ ವಿಭಾಗದಲ್ಲಿ ಪ್ರಥಮ ಸ್ಥಾನ ದಿವ್ಯಶ್ರೀ ಗಣಪತಿ ಮರಾಠಿ ಶೇ. 94.33, ದ್ವಿತೀಯ ಯಶೋಧ ಎಸ್ ಮರಾಠಿ ಶೇ. 94.16, ತೃತೀಯ ಮೇಘನಾ ಆರ್ ಪಟಗಾರ್ ಶೇ. 93.33. ಕಲಾ ವಿಭಾಗದಲ್ಲಿ ಪ್ರಥಮ ಮಂಜುನಾಥ್ ಜಟ್ಟಿ ಪಟಗಾರ್ ಶೇ. 96.33, ದ್ವಿತೀಯ ಅಮೂಲ್ಯ ನಾರಾಯಣ್ ಬೋವಿವಡ್ಡರ್ ಶೇ. 92.5, ತೃತೀಯ ಮಹೇಂದ್ರ ಮಡಾರಾಮ್ ಗಾಂಚಿ ಶೇ. 91.66 ಅಂಕ ಪಡೆದು ಸಾಧನೆ ಮಾಡಿದ್ದಾರೆ. ಉತ್ತಮ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಕಾಲೇಜು ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಶಾಸಕ ದಿನಕರ್ ಕೆ ಶೆಟ್ಟಿ, ಕಾಲೇಜಿನ ಪ್ರಾಚಾರ್ಯ ಸತೀಶ್ ಬಿ ನಾಯ್ಕ್ ಮತ್ತು ಉಪನ್ಯಾಸಕರು ಅಭಿನಂದಿಸಿದ್ದಾರೆ. Canara Plus News, Kumta.